Seven, eight.
Hi guys, welcome back to my channel. So ಇವತ್ತು ಸ್ಯಾಟರ್ಡೇ ಸ್ಯಾಟರ್ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆನೇ ಪ್ರಕುಲ್ಗೆ ಎಕ್ಸಾಮ್ಸ್ ಎಲ್ಲ ಮುಗ್ದೋಯ್ತು. ಒಂದು ಸ್ವಲ್ಪ ನನಗೆ ಆರಾಮ ಒಂದು ಸ್ವಲ್ಪ ದಿನ. ಸೊ ಇವಾಗ ಮಸಾಲೆ ರೊಟ್ಟಿ ಮಾಡ್ತಾ ಇದ್ದೀನಿ. ಅಂದರೆ ಈರುಳ್ಳಿ, ಸಬಾಕ್ಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ತಟ್ಟಿ ಮಾಡ್ತೀನಲ್ಲ, ಸೊ ಆ ಥರ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಅಮ್ಮ ಆಗಲೇ ಪಪ್ಪು ಮೊಸಪ್ಪು ಪ್ರಿಪೇರ್ ಮಾಡಿದ್ದಾರೆ. ಸೊ ತಿಂಡಿಗಿಷ್ಟು ಇವಾಗ ಬಾಕ್ಸ್ ಚಿಂತೆ ಇಲ್ಲ, ಒಂದಿಷ್ಟು ದಿನ ನನಗೆ ಮಾತ್ರ ಬಾಕ್ಸ್ ಅಷ್ಟೇ. ಸೊ ಬೆಳಗ್ಗೆ ಏನಾದರೂ ಸ್ನ್ಯಾಕ್ಸ್ ಅಂದರೆ ಫ್ರೂಟ್ಸ್ ತೊಗೊಂಡು ಹೋಗ್ತೀನಿ, ಆ್ಯಪಲ್ಲು ಇಲ್ಲ ಆರೆಂಜು.
Nana.
ನೀನಲ್ಲ, ನನಗೆ. ನಿನಗೆ ಸ್ಕೂಲ್ ಇಲ್ವಲ್ಲ, ನೀನು ತಿನ್ನ ಆಮೇಲೆ ಮನೇಲಿ, ಆಯಿತಾ? ಸೊ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತಟ್ಟಬೇಕು. ಹ್ಞೂ ಹ್ಞೂ ಬಾಯ್, ಹಾಯ್ ಮಾಡು, ಬಾ, ಹಾಯ್ ಮಾಡು. ನಿನ್ನೆ ಏನು ಮಳೆ ಗೊತ್ತಾ, ಸಿಕ್ಕಾಪಟ್ಟೆ ಮಳೆ ನಿನ್ನೆ. ಯಪ್ಪ, ಫುಲ್ ಜಾಸ್ತಿ ಬಂದ್ಬಿಡ್ತು, ಹೆವಿ ಮಳೆ ಆಗ್ತಿದೆ ತುಮಕೂರಲ್ಲಿ.
Ma ಅಂಗಿ ಮನೆ వచ్చ ಅಂಗಿ ಮಾ ಅಂಗಿ ಮನೆ వచ్చ ವನ್ನ ವಾನ.
ತುಂಬ ಜನ ಹ್ಞೂ ತುಂಬ ಜನ ಬೆಂಗಳೂರಲ್ಲೆಲ್ಲ ಡ್ರಿಸ್ಲಿಂಗು, ಕಡಿಮೆ ಮಳೆ ಅಷ್ಟಿಲ್ಲ ಅಂತ ಹೇಳ್ತಿದ್ದೀರಾ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಬೆಂಗಳೂರು ಪಕ್ಕದಲ್ಲೇ ತುಮಕೂರು ಇದ್ರೂ ತುಮಕೂರಲ್ಲಿ ತುಂಬ ಮಳೆ ಆಗ್ತಿದೆ. ಬೆಂಗಳೂರಲ್ಲಿ ಯಾಕೆ ಸಣ್ಣ ಬರ್ತಿದೆ ಗೊತ್ತಿಲ್ಲ. ಸೊ ಜಾಸ್ತಿ ಏನು ಗೊತ್ತಾ, ಈ ಊರುಗಳ ಕಡೆ ಆದರೆ ತುಂಬ ಒಳ್ಳೆಯದು. ಇವಾಗೆಲ್ಲ ಕಡಲೆಕಾಯಿ ಸೀಸನ್ ಅಲ್ವಾ, ಅಲ್ಲಾದರೆ ತುಂಬಾ ಒಳ್ಳೆಯದು. ಬಟ್ ಜಾಸ್ತಿನೂ ಬರಬಾರ್ದು, ಜಾಸ್ತಿನೂ ಬಂದ್ರೂ ಎಲ್ಲ ಕೆಟ್ಟೋಗ್ಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಗೊತ್ತಿಲ್ಲ ಹೆಂಗೆ ಹೆಂಗೆ ಮಾಡ್ತಿದ್ದಾರೆ ಅಂತ. ಎಲ್ಲ ಕಡೆ ಕೋಡಿ ಕೂಡ ಹರಿತಿದೆ, ಈ ಕಡೆ ತುಮಕೂರು ಸೈಡ್, ಆ ಕಡೆ ಊರು, ಈ ಕಡೆ ಎಲ್ಲ ಊರುಗಳೆಲ್ಲ ಆಗಿರುತ್ತೆ ಮೇ ಬಿ. ಸೊ ಬಟ್ ಯಾವ ಯಾವ ಊರುಗಳಲ್ಲಿ ಆಗಿದೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಸುಮಾರು ಊರುಗಳಲ್ಲೆಲ್ಲ ತುಂಬ ಮಳೆ ಆಗಿದೆ, ಜೋರು ಮಳೆ ಆಗಿದೆ. ಸೊ ತಿಂಡಿ ಮಾಡಬೇಕು. ಆ್ಯಂಡ್ ಇವತ್ತು ತಂಗಿ ಮತ್ತು ಅವ್ರ ಹಸ್ಬೆಂಡ್ ಕೂಡ ಬರ್ತಿದ್ದಾರೆ ಸೊ ಹಬ್ಬಕ್ಕೆ. ಆ್ಯಂಡ್ ಹಬ್ಬ ಆಗಿದ ತಕ್ಷಣ ಟ್ರಿಪ್ಪಿಗೆ ಹೊರಡ್ತೀವಲ್ಲ, ಸೊ ಇವಾಗ ಬರ್ತಿದ್ದಾರೆ. Work from home. So ಹಾಗಾಗಿ ಇನ್ನೇನು ಹಬ್ಬ ಇನ್ನೊಂದು ಐದು ಆಲ್ಮೋಸ್ಟ್ ಒಂದು ವಾರ ಕೂಡ ಇಲ್ಲ, ಇನ್ನು ಫ್ರೈಡೇನೇ ಅಲ್ವಾ ಆಯುಧ ಪೂಜೆ.
I.
ಸೊ ಹಂಗಾಗಿ ಬರ್ತಿದ್ದಾರೆ. ಮೇ ಬಿ ಮಧ್ಯಾಹ್ನ ಬರ್ಬೋದು ಊಟಕ್ಕೆ ಅನಿಸುತ್ತೆ. ನಾನು ಆಫೀಸಲ್ಲಿ ಇರ್ತೀನಿ ಅಷ್ಟೊತ್ತಿಗೆ. ಇವಾಗ ಸದ್ಯಕ್ಕೆ ನಮಗೆ ಮಾತ್ರನೇ ತಿಂಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಇವತ್ತು ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ತುಂಬ ಕೆಲಸಗಳಿದ್ದಾವೆ, ಇನ್ನೂ ಆಚೆ ಹೋಗೋದಿದೆ ಸ್ವಲ್ಪ ಶಾಪಿಂಗು, ಅವನ್ನೆಲ್ಲ ನಾಳೆ ಹೋಗೋಣ, ಸಂಡೇ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ವ್ಲಾಗ್ಸ್ ಎಲ್ಲ ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ, ನೋಡಿ ಎಂಜಾಯ್ ಮಾಡಿ ಆ್ಯಂಡ್ ಚಾನಲ್ನ ಸಪೋರ್ಟ್ ಮಾಡಿ. ಸರಿ, ನೀನು ಆ ಕಡೆ ಹೋಗಮ್ಮ, ಬೇಗ ಬೇಗ ತಿಂಡಿ ಮಾಡ್ಬಿಡ್ತೀನಿ ನಾನು, ಆಯಿತಾ?
ಅಂಡ್ ಇಲ್ಲಿ ಅಮ್ಮ ಮೊಸಪ್ಪಿಗೆಲ್ಲಾನು ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಈ ರೀತಿ ಮಸಿದ್ದು ಮಸ್ಬಿಟ್ಟು ಮೊಸಪ್ಪು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ಗೆ ಪ್ರತಿ ದಿನ ಮೊಸಪ್ಪು ಕೊಟ್ರು ಫ್ರೆಶ್ ಆಗಿ ತರ ಬಿಸಿ ಬಿಸಿದು ದಿನ ಬೇಕಾದ್ರೂ ತಿಂತೀನಿ, ಅಷ್ಟಿಷ್ಟ. ಅಂಡ್ ಇದು ರಸಮು ಮೊಸಪ್ಪೆ, ಅದಕ್ಕೆ ಒಗ್ಗರಣೆ ಹಾಕಿ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ರೈಸ್ಗೆ. ಅಂಡ್ ಇಲ್ಲಿ ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿಗೆ ಮಾಮೂಲಿ ತುಂಬಾ ಸಲ ತೋರ್ಸಿನಿ. ಕ್ಯಾರೆಟು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬಾಕ್ಸಿ ಸೊಪ್ಪು, ಈರುಳ್ಳಿ, ಆ ಕಡಲೆಬೇಳೆ ಇಷ್ಟುನು ಆ ಈರುಳ್ಳಿ ಮತ್ತೆ ಸೊಪ್ಪೆಲ್ಲ ಏನಿದೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಕ್ಯಾರೆಟ್ ತುರ್ಕೊಂಡು ಹಾಕೊಂಡು ಈ ತರ ಒಂದು ಕಾಟನ್ ಕರ್ಚೀಫ್ ಸಿಗುತ್ತೆ. ಸೊ ಆ ಕರ್ಚೀಫ್ ಮೇಲೆ ತಟ್ಬಿಟ್ಟು ಡೈರೆಕ್ಟ್ ಪ್ಯಾನ್ ಮೇಲೆ ಹಾಕ್ತೀನಿ. ಸೊ ಕೆಲವರೆಲ್ಲ ಪ್ಯಾನ್ ಮೇಲೆ ತಟ್ಟಿ ಅದನ್ನ ಮತ್ತೆ ತಣ್ಣಗ್ ಮಾಡಿ ಮತ್ತೆ ಆ ಎರಡೆರಡ್ ಪ್ಯಾನ್ ಯೂಸ್ ಎಲ್ಲ ಮಾಡಿ ರೊಟ್ಟಿ ತಟ್ತಾರೆ. ಬಟ್ ನನ್ಗೆ ಆತರ ಎಲ್ಲ ಇಲ್ಲ, ಅದೆಲ್ಲ ರಿಸ್ಕಿ ಕೆಲ್ಸ, ತಣ್ಣಗ್ ಮಾಡೋದು, ಆಮೇಲೆ ಬಿಸಿ ಮಾಡೋದು, ರೊಟ್ಟಿ ತಟ್ಟೋದು. ಈ ತರ ಒಂದು ಕಾಟನ್ ಬಟ್ಟೆ ಮೇಲೆ ಕ್ಲೀನ್ ಆಗಿ ತಟ್ಟಿದ್ರೆ ಆ ಸ್ವಲ್ಪ ಒದ್ದೆ ಮಾಡ್ಕೊಂಡು ಕ್ಲೀನ್ ಆಗಿ ಬರುತ್ತೆ. ಒಂದ್ ಸ್ವಲ್ಪ ಕ್ರಿಸ್ಪಿ ಆಗಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿದೇ ತಿನ್ಬೇಕು. ಅಕ್ಕಿ ರೊಟ್ಟಿ ಮತ್ತೆ ಮೊಸಪ್ಪು ಸೂಪರ್ ಕಾಂಬಿನೇಷನ್. ಇದಕ್ಕೆ ಚಟ್ನಿ, ಆ ಕಾಯಿ ಚಟ್ನಿ, ಕಡಲೆ ಬೀಜ ಚಟ್ನಿ ಎರಡು ಕೂಡ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಆಫೀಸಿಂದ ಬಂದೆ, ಬಂದು ನೋಡಿ ಇವನು ಇಲ್ಲೇ ಕಾಯ್ಕೊಂಡಿದ್ದಾನೆ. ಬಿಸ್ಕೆಟ್ ಹಾಕಿದ್ದೀನಿ, ತಿನ್ಬೇಕಾ ತಿನ್ನಬಾರ್ದಾ ಅಂತ ನೋಡ್ತಿದ್ದಾನೆ ಅವನು. ಅದು ಎಲ್ಲೋ ಎಲ್ಲೋ ಏನಿದೆ ಸ್ಪ್ರೇ ಕಲರ್ ಅಷ್ಟೆ. ಸೊ ಈಗ ಐಬ್ರೋಸ್ ಮಾಡಿಸ್ಕೊಂಡು ಬರೋಣ ಅಂತ ಹಬ್ಬಕ್ಕೆ ಮತ್ತು ಟ್ರಿಪ್ಪಿಗೆ. ತಂಗಿಯವ್ರು ಕೂಡ ಮಧ್ಯಾಹ್ನನೇ ಬಂದರು ಊಟಕ್ಕೆ. ಸೊ ಜಸ್ಟ್ ನನಗೇನು ಅಷ್ಟು ಬೆಳೆದಿಲ್ಲ, ಒಂದು ಎಕ್ಸ್ಟ್ರಾ ತೆಗೆಸ್ಕೊಂಬೇಡ, ಮತ್ತೆ ಜಾಸ್ತಿ ಬೆಳೆದ್ಬಿಡುತ್ತೆ ಹಬ್ಬಕ್ಕೆ ಅಂತ ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ, ಮಾಯ್ಶ್ಚರೈಸರ್ ಹಚ್ಕೊಂಡಿದ್ದೀನಿ, ಇನ್ನೇನು ಹಚ್ಕೊಂಡಿಲ್ಲ. ಮತ್ತೆ ಬಂದು ಫೇಸ್ ವಾಶ್ ಮಾಡಬೇಕಲ್ವಾ. ಇವತ್ತಿಂದ ಪ್ರಫುಲ್ ಕ್ರಿಕೆಟ್ಗೆ ಹೋಗಿದ್ದಾನೆ. ಸೊ ಕ್ರಿಕೆಟಿಂದ ಕರ್ಕೊಂಡು ಬಂದು ಹಾಗೆ ಐಬ್ರೋ ಮಾಡಿಸ್ಕೊಂಡು ಬರೋಣ ಅಂತ ಅಮ್ಮ ತಂಗಿ ಕೂಡ ಮಾಡಿಸ್ಕೋತಾರಂತೆ. ಏನೋ ಡಿಂಕು ಹೆಂಗೆ ಮುದ್ದಾಗಿ ಕಾಣ್ತಾನೆ ನೋಡಿ. ಏನಾದರೂ ಆಗಿಬಿಟ್ರೆ ಚೆನ್ನಾಗೇ ಕಾಣಲ್ಲ. ಏನು ಹಂಗೆ ನೋಡ್ತಿದ್ಯಾ ಕ್ಯಾಮ್ರಾನ? ತಿನ್ನು, ಬಿಚ್ಚಿ ಬಿಚ್ಚಿ ತಿನ್ನು ಡಿಂಕು. ಬೇಡವಾ? ಹಾಂ ಡಿಂಕು ಬೇಡವಾ? ಓಯ್, ಕತ್ಲೆ ಆಗ್ತಿದೆ, ಅದು ಹಿಂಗಾಗಿ ವೀಡಿಯೋ ನಿಮಗೆ ಕತ್ಲೆ ಕತ್ಲೆ ಅನಿಸ್ತಿದೆ ಫುಲ್ಲು. ಇವಾಗ ಆರು ಕಾಲ್ಗೆ ನೋಡಿ, ಆರು ಕಾಲು ಆಗಲೇ ಎಷ್ಟು ಕತ್ಲು. ಈಗ ಬೇಗ ನೈಟ್ ಆಗೋದು, ಅದ್ರ ಜೊತೆಗೆ ಮೋಡನೂ ಮುಚ್ಕೊಳ್ಳುತ್ತೆ, ಹಂಗಾಗಿ ಡಬಲ್ ಡಬಲ್ ಕತ್ಲು. ಇದು ಅವಕ್ಯಾಡೋ ಗಿಡ, ಇದು ಇನ್ನೂ ಬಂದಿಲ್ಲ, ನೋಡಿಲ್ಲ, ಇನ್ನೂ ಒಂದು ಹಣ್ಣಾಗಿಲ್ಲ, ಯಾವಾಗ ಆಗುತ್ತೆ ಗೊತ್ತಿಲ್ಲ. ನನಗೂ ಮರ್ತೋಗ್ಬಿಟ್ಟಿದೆ ಯಾವಾಗ ಹಾಕಿದ್ದು, ಈ ವರ್ಷನ ಇಲ್ಲ ಲಾಸ್ಟ್ ಇಯರ್ ಅಂತ ನನಗೂ ಮರ್ತೋಗಿದೆ, ಐಡಿಯಾ ಇಲ್ಲ ನನಗೂ. ಸೊ ಮತ್ತು ರಾತ್ರಿಗೆ ಡಿನ್ನರ್ ನೋಡಬೇಕು, ಚಪಾತಿ ಮಾಡೋದು, ಮೊಸಪ್ಪಿದೆ ಅದಕ್ಕೇನಾದರೂ ಮಾಡೋದು. ಸೊ ಫಸ್ಟ್ ಹೋಗಿ ಐಬ್ರೋ ಮಾಡಿಸ್ಕೊಂಡು ಬರೋಣ, ಏನಕ್ಕಂದರೆ ನಾಳೆ ಸಂಡೇ ತುಂಬ ಕೆಲಸಗಳಿದೆ ಹೊರಗಡೆ. ಸೊ ಹಾಗಾಗಿ ಸೊ ಬನ್ನಿ, ಬಾಯ್ ಬಾಯ್ ಡಿಂಕು.
ಶಿವಾಯ ತೀರ್ಥ ಸ್ವರೂಪಿಣಿ ಮಾಯಮಾಳ ಕಾಂತ ಬೃಹದೀಶ್ವರಿ కృపసేయవలను శ్రీ గురు గుహ స్వామికి దాసుడైతే గాయ బ్రోవ వే మహాత్రిపుర కరే హరి ఓం స్వస్తి. మంగళాంగిక పూజ.
ಲಶಿಕೈ ನಿಲ್ವಾಡ್ಕೊಂತಾವಾ?
ಸೈಡ್ ಮಾತ್ರ ರೋಡ್ ನಿಲ್ಲದ್ದು. ಮುಂದೆ ಹೋಗಿ. ಸರಿ, ಹಿಂಗೆ ಬನ್ನಿ ಸರ್, ಹಿಂಗೆ ಬನ್ನಿ ನೀವು. ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ ಎಲ್ಲ. ಬನ್ನಿ, ಹಿಂಗೆ ಬನ್ನಿ.
ಸೊ ಇನ್ನ ನಾವು ಕೂಡ ಆ ಹಂಗೆ ಆನ್ the way ಬರ್ತಾ ಒಂದ್ ದಸರಾದು ಹಾಕಿದ್ರು ಆ ಒಂದ್ ಫೀಲ್ಡ್ ಅಲ್ಲಿ. ಸೊ ಅದನ್ನ ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು, ನೋಡಿದ್ರಲ್ಲ. ನಿಮ್ಗೆ ಕ್ಲಿಪ್ಪಿಂಗ್ ಕೂಡ ಹಾಗೆ ತೋರಿಸ್ದೆ. ತುಂಬಾ ಮೈಕ್ ಸೆಟ್ ಎಲ್ಲ ಇತ್ತು. ಅಂಡ್ ಶಿವರಾಜ್ ಕುಮಾರ್ ಬರ್ತಿದಾರಂತೆ ದಸರಾ ಹಬ್ಬಕ್ಕೆ, ಅಂದ್ರೆ ಗೆಸ್ಟ್ ಆಗಿ ಇನ್ವೈಟ್ ಮಾಡ್ತಿದ್ದಾರೆ ತುಮಕೂರು ತುಮಕೂರು ದಸರಾಗೆ. ನಾವ್ ಅವತ್ತಿರಲ್ಲ, ಟ್ರಿಪ್ಪಿಗೆ ಹೊರಟೋಗ್ತೀವಿ. ಅಂದ್ ಇದ್ರೂನು ನೋಡಕ್ ಆಗಲ್ಲ ಅಲ್ವಾ, ತುಂಬಾ ಜನ ಸೇರಿರ್ತಾರೆ, ತುಂಬಾ ಧೂಳು, ಯಪ್ಪ ನೋಡೋದಿಕ್ಕೂ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ ಮಕ್ಳನ್ನ ಕರ್ಕೊಂಡೋಗಿ. ಅಂಡ್ ನಮ್ ತುಮಕೂರ್ ನೋಡಿ ಫುಲ್ ಆಫ್ ಲೈಟಿಂಗ್ಸ್, ಮಿಂಚ್ ಮಿಂಚ್ ಫುಲ್ ಮಿಂಚ್ತಿದೆ ನಮ್ ತುಮಕೂರು. ಸೊ ದಸರಾ ಅಷ್ಟೇ ಒಂದು ಮೂರ್ ನಾಲ್ಕ್ ವರ್ಷದಿಂದ ಇದೇ ತರ ಮಾಡ್ತಿದ್ದಾರೆ. ಲೈಟಿಂಗ್ಸ್ ಎಲ್ಲಾನು ಚೆನ್ನಾಗಿ ಹಾಕ್ತಿದ್ದಾರೆ. ಪ್ರತಿಯೊಂದು ಮೈನ್ ಮೈನ್ ರೋಡ್ಸ್ ಗೆಲ್ಲಾನು ಈ ತರ ಪೂರ್ತಿ ಹಾಕೊಂಡ್ ಹೋಗಿದ್ದಾರೆ, ಇಡೀ ತುಮಕೂರ್ ಪೂರ್ತಿ. ಡ್ರೋನ್ ಅಲ್ಲಿ ಶೂಟ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಮ್ ತುಮಕೂರು. ಸೊ ನಿಮ್ಮ ಡಿಸ್ಟ್ರಿಕ್ಟ್ ಅಲ್ಲೂ ಇದೇ ತರ ಮಾಡಿದಾರಾ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮ್ಮ ಮೈಸೂರು ಅಂದ್ರೆ ಫಸ್ಟ್ ಪ್ಲೇಸ್ ಅಲ್ವಾ, ಅದ್ ಯಾವತ್ತಿದ್ರು ದಸರಾಗದು. ಸೊ ನಿಮ್ಮ ಡಿಸ್ಟ್ರಿಕ್ಟ್ ಅಲ್ಲೂ ಈ ರೀತಿ ಮಾಡ್ತಿದಾರಾ ದಸರಾನ ಜೋರಾಗಿ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮ್ ತುಮಕೂರಲ್ಲೂ ತುಂಬಾ ಜೋರಾಗಿ ನಡೆಯುತ್ತೆ. ಅಂಡ್ ಹಾಗೆ ಬರ್ತಾ ಇನ್ನ ಸರಿ ಆ ಹೇರ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಬಂದ್ವಿ. ನಾವು ಐಬ್ರೋ ಕೂಡ ಮಾಡಿಸ್ಕೊಂಡ್ವಿ. ಸೊ ಇಲ್ಲಿ ಹೇರ್ ಕಟ್ ನನ್ಗೆ ಇಲ್ಲಿ ಇಷ್ಟ ಆಗುತ್ತೆ ತುಂಬಾ ಎಸ್ ಪಿ ಎಫ್ ಅಲ್ಲಿ. ಸೊ ಒಂದ್ ಕ್ರಾಪ್ ಲೈನ್ ತೆಗೆಸ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಶಾರ್ಟ್ ಮಾಡ್ಸಲ್ಲ, ತುಂಬಾ ಸ್ವಲ್ಪ ಕಟ್ ಮಾಡಿಸ್ತೀನಿ, ಅವಾಗ ಒಂಥರ ಸ್ಟೈಲಿಶ್ ಆಗಿ ಚೆನ್ನಾಗ್ ಕಾಣಿಸುತ್ತೆ. ಸೊ ಈ ತರ ನಾವೇ ಮನೆಯಲ್ಲಿ ಸೆಟ್ ಮಾಡ್ಕೊಂಡ್ರೆ ಅವನು ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾನೆ ಮುದ್ ಮುದ್ದಾಗಿ. ಇನ್ನ ನಾವು ಕೂಡ ಐಬ್ರೋ ಒಂದಿತ್ತಷ್ಟೇ, ಐಬ್ರೋ ಒಂದು ಮಾಡಿಸ್ಬಿಟ್ಟು ಮನೆಗೆ ಹೋಗಿ ಆ ಊಟ ಮಾಡಿದಾಯ್ತು. ಅಷ್ಟೊತ್ತಿಗೆನೆ ಎಂಟು ಗಂಟೆ ಆಗೋಯ್ತು ಅಲ್ಲೆಲ್ಲ ನೋಡ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆನೆ. ಇನ್ನ ತಂಗಿ ಆ ಡಿಮಾರ್ಟ್ ಇಂದ ಇದನ್ನ ಗ್ಲಾಸ್ ಜಾರ್ಸ್ ತಂದಿದ್ಲು. ಸೊ ಒಂದು ಆಫರ್ ಏನೋ ಇತ್ತಂತೆ, ಒನ್ ಸೆವೆಂಟಿ ಏಟ್ ಬದಲು ಏಯ್ಟಿ ನೈನ್ ರುಪೀಸ್ ಈಚ್, ಅಂದ್ರೆ ದೊಡ್ಡದು, ಚಿಕ್ಕದು ಅದ್ ಸ್ವಲ್ಪ ಕಡಿಮೆ ಇರತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪ್ಲಾಸ್ಟಿಕ್ ಬದಲು ತುಂಬಾ ಗ್ಲಾಸಸ್ ಯೂಸ್ ಮಾಡ್ಬೇಕು ಎಲ್ಲ ಸ್ಟೋರ್ ಮಾಡ್ಕೊಳ್ಳೋದಿಕ್ಕೆ. ಉಪ್ಪಾಗಿರ್ಬೋದು, ಉಪ್ಪು ಆಲ್ರೆಡಿ ನಾವು ಗ್ಲಾಸ್ ಅಲ್ಲೇ ಅಂದ್ರೆ ಒಂದ್ ಸ್ವಲ್ಪ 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 ನೇ ತಂದು ಗ್ಲಾಸ್ ಜಾರ್ಸ್ ಈ ತರ ಎಲ್ಲಾನು ಸ್ಟೋರ್ ಮಾಡ್ಕೋತಾ ಇದೀವಿ. ಸೊ ಎಲ್ಲಾನು ಒಟ್ಟಿಗೆನೂ ತರಕ್ಕಾಗಲ್ಲ ಅಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಂದು ಒಂದ್ ಹತ್ತತ್ತು ಆ ತರ ತಂದ್ಬಿಟ್ಟು ಜೋಡಿಸ್ಕೋತಾ ಇದೀವಿ. ಇನ್ನ ಪ್ಲಾಸ್ಟಿಕ್ ಎಲ್ಲಾನು ಯೂಸ್ ಮಾಡೋದಿಕ್ ಹೋಗಲ್ಲ. ಸೊ ಪ್ಲಾಸ್ಟಿಕ್ ಅಲ್ಲೇ ಇಟ್ಟು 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 ಅದು ಕೂಡ ಒಂಥರ ಕೆಮಿಕಲ್ ಆಗಿ ಕನ್ವರ್ಟ್ ಆಗುತ್ತೆ ಫುಡ್ ಅದ್ರಲ್ಲಿ ಇರೋದೆಲ್ಲ. ಸೊ ಹಾಗಾಗಿ ಗ್ಲಾಸ್ ಜಾರ್ಸ್ ಯೂಸ್ ಮಾಡೋದು ತುಂಬಾನೇ ಒಳ್ಳೇದು. ಈ ತರ ಆಫರ್ ಇದ್ದಾಗ ತಗೊಂಡ್ಬಿಟ್ರೆ ನಮ್ಗೆ ಒಂದ್ ಸ್ವಲ್ಪ ಕಡಿಮೆ ಬೆಲೆಯಲ್ಲೂ ಸಿಗುತ್ತೆ, ಜಾಸ್ತಿ ಕೂಡ ತಗೊಳಂಗಾಗುತ್ತೆ. ಇನ್ನೇನ್ ಡಿಮಾರ್ಟ್ ಅಲ್ಲೂ ಸಿಗುತ್ತೆ, ಆನ್ಲೈನ್ ಅಲ್ಲೂ ನಿಮ್ಗೆ ಸಿಗುತ್ತೆ ಬೇಜಾನ್ ಗ್ಲಾಸ್ ಜಾರ್ಸ್ ಎಲ್ಲ ವೆರೈಟಿಲಿ. ಸೊ ಇದೊಂದ್ ನಾಲ್ಕ್ ಸೆಟ್ಟು, ಆ ಚಿಕ್ಕದೊಂದು ನಾಲ್ಕಿತ್ತು. ಸೊ ಟೋಟಲು ಎಂಟು. ಸೊ ಅದನ್ನು ಕೂಡ ಜೋಡಿಸ್ಬೇಕು ಆಮೇಲೆ. ಅಂಡ್ ಅಂಡ್ ಒಂದೊಂದು ಗ್ಲಾಸ್ ಜಾರ್ ಬಂದು ದೊಡ್ಡದು thousand one hundred M L, ಅಂದ್ರೆ ಒಂದ್ ಕೆ ಜಿ ಮೇಲೆ ಒಂದು one point one K G ಅಷ್ಟು ಇಡ್ಸುತ್ತೆ. ಸೊ ಆರಾಮಾಗಿ ಆಗುತ್ತೆ. ಏನಾದ್ರು ಕಡಲೆ ಬೇಳೆ, ಉದ್ದಿನ ಬೇಳೆ, ಶಾವ್ಗೆ ಈ ತರ ಏನಾದ್ರು ಸ್ಟೋರ್ ಮಾಡಿ ಇಟ್ಕೋಬಹುದು. ಸರಿ, ಇವತ್ತು ಸಂಡೇ, ಸಂಡೇ ಬೆಳಗ್ಗೆಗೆ ತಿಂಡಿ ಪ್ರಿಪೇರ್ ಮಾಡ್ತಾ ಇದೀವಿ. ಸೊ ತಿಂಡಿ ಬಂದು ಉಪ್ಮಾ ಮತ್ತೆ ಬ್ರೆಡ್ ಆಮ್ಲೆಟ್ ಮಾಡ್ತಾ ಇದ್ದೆ. ಸೊ ಸಂಡೇ ತುಂಬಾ ದಿನ ಆಗಿತ್ತು ಬ್ರೆಡ್ ಆಮ್ಲೆಟ್ ತಿಂದಲೆ. ಸೊ ಹಾಗಾಗಿ ಅಪ್ಪಂಗೆ ಒಂದ್ ಸ್ವಲ್ಪ ಏನೋ ಗ್ಯಾಸ್ಟ್ರಿಕ್ ತರ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಅವರಿಗೆ ಉಪ್ಮಾ ಮಾಡ್ತಾ ಇದ್ವಿ. ಇನ್ನು ನಮ್ಗೆಲ್ಲರಿಗೂ ಕೂಡ ಆ ಬ್ರೆಡ್ ಮತ್ತೆ ಆಮ್ಲೆಟ್, ಅಂದ್ರೆ ಬ್ರೆಡ್ ರೋಸ್ಟ್ ಮಾಡ್ಬಿಟ್ಟು ಅದಕ್ಕೆ ಕಡಲೆ ಬೀಜ ಚಟ್ನಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸಲ ಹೇಳಿದೀನಿ ಕಾಂಬಿನೇಷನ್ ಟ್ರೈ ಮಾಡಿ, ಸಖತ್ ಇರುತ್ತೆ ಅಂತ. ಇದ್ರ ಜೊತೆಗೆ ಆಮ್ಲೆಟ್, ಒಂದ್ ಬ್ರೆಡ್, ಕಡಲೆ ಬೀಜ ಚಟ್ನಿ. ಅಂದ್ರೆ ಬ್ರೆಡ್ ನ ರೋಸ್ಟ್ ಮಾಡ್ಕೋಬೇಕು, ತುಪ್ಪ ಇಲ್ಲ ಅಂದ್ರೆ ಎಣ್ಣೆಲಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್, ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಚಟ್ನಿ ಪ್ರಿಪೇರ್ ಮಾಡೋದಕ್ಕೆ ಆ, ಎಲ್ಲ ಉರ್ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದೀನಿ, ಇವಾಗ ರುಬ್ಕೋಬೇಕು. ಸೊ ಹಾಗೆ ಗ್ಲಾಸ್ ಜಾರ್ಸ್ ಎಲ್ಲ ಇತ್ತಲ್ಲ, ಸರಿ ಅದನ್ನು ಕೂಡ ಜೋಡಿಸ್ಬೇಡ, ಒಂದ್ ಕೆಲ್ಸ ಆಗೋಗುತ್ತೆ ಅಂತ ಅನ್ಕೊಂಡ್ವಿ. ಸೊ ಅದನ್ನೇ ನೋಡ್ತಾ ಇದ್ವಿ, ಎಲ್ಲೆಲ್ಲಿ ಹೇಗೆ ಹೇಗೆ ಇಡ್ಬೇಕು ಗ್ಲಾಸ್ ಜಾರ್ಸ್, ಹೆಂಗ್ ಸ್ಟೋರ್ ಮಾಡ್ಬೇಕು ಅಂತ.
ఆడుండే బాక్సులు
దాంట్లోకే
కడిగి తరుగుతా.
అవి బాగుండేటివి.
చట్నీ మూడు ఉన్నాయి కదా, ఒకటి ఆరు లీటర్ ఉంది.
డ్రై ఫ్రూట్ ఫిగ్ నానబెట్టుకోలేపా, నానబెడితే ఉబ్బుతుంది పొద్దున, స్వీట్ ఉంటుంది.
నీకు అవన్నీ కదా. అంజూరా అంజూరా
ఫిగ్ ఫ్రూట్
ఏ అట్లా తినకూడదు.
ఒకటి మీ అక్క నువ్వు ఎన్ని ఉండింది.
నానబెట్టుకో, నానబెట్టాలి. ఇంకా ఉంటాయి, అన్నీ ఎట్లా ఉంటాయి
ఇన్ని బాక్స్ పెట్టుకొని ఇన్నే ఉన్నాయా అంటావే.
లేదు, ఇన్నే చిన్నదే.
ఇవన్నీ.
నేను ఎత్తిపెట్టినావు నువ్వు పైన,
ప మరి ఇవన్నీ తీసేయి, ఇట్లా అటు పెట్టు.
నువ్వు రెండు ఎత్తిపెట్టినావు. యావ్యావ ఉండయో మనకే ఐడియానే లేదు, యావ ఉండయో యావ ఎత్తిపెట్టినావు.
ఫస్ట్ అవి తింటే
ఈడు
ఇవి ట్రిప్పులు కానీ తరమైతే దాన్ని తీసుకుని
ఆ ఫ్యాక్టరీలో వేసుకోమని మా బాగుంటుంది. ఇట్లా దాంట్లో వేసుకొని చూడి రెండు ములుకులు కొట్టుకోవచ్చు. గోడే కదా
కొడతారు ఆ గోడ కొట్టచ్చు ఆడ
ఇట్లా చూడు,
ఆ గాడ్కి ఎట్లయినా కొట్టచ్చు.
ఆ గోడకి ఎట్లయినా కొట్టు.
ఫ్యాక్టరీలో.
ఇట్లా దాంట్లో ఊదుగడ్డలైనా పెట్టుకోమని
అదే.
నీ తగలే ఇట్లా
నాకు ఊట్లు పోయి కళ్ళు కూర్చుంటాను.
ఇట్లా పెట్టాలి.
బాబు నువ్వు చాట్ ఏమేమి ప్రిపేర్ చేయి
మీ అవుని దేవుడు వంటింట్లో దేవుడు వేసుకోమని.
ఉండు అన్నీ వేస్తా. ఉండు అన్నీ అన్నీ పెడతా.
బాబు, చాట్ ప్రిపేర్ చేసుకో.
ఉండు అన్నీ పెడతా.
ಅಂಡ್ ಅದನ್ನೇ ಪ್ಲಾನ್ ಮಾಡ್ತಾ ಇದ್ವಿ, ಎಲ್ಲೆಲ್ಲಿ ಜೋಡಿಸ್ಬೇಕು, ಏನೇನ್ ಹಾಕಿಡ್ಬೇಕು ಅಂತ. ಇನ್ನ ಗೊತ್ತೇ ಇರುತ್ತೆ, ಮನೆಯಲ್ಲಿ ಒಂದಿಬ್ರು ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂದ್ಮೇಲೆ ಅಮ್ಮ ಮತ್ತೆ ಇಬ್ರು ಆ ಹೆಣ್ಮಕ್ಳು, ಸೊ ಈ ತರ ಸೇರ್ಕೊಂಡ್ಬಿಟ್ರೆ ಮುಗೀತು. ಬರೀ ಕಿಚನ್ ಅಲ್ಲಿ ಇರೋದು, ಆ ಅಡ್ಗೆ ಮಾಡೋದು, ಈ ಅಡ್ಗೆ ಮಾಡೋದು, ಅದೊಂಥರ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅಂಡ್ ಒಂದು ಆ ಗಂಡ್ಮಗ ಒಬ್ರು ಹೆಣ್ಮಗ ಅಂದ್ ಹುಟ್ಟಾಗ ಅದೊಂಥರ ಕಾಂಬಿನೇಷನ್ ಇರತ್ತೆ. ಸೊ ಇಬ್ರು ಗಂಡ್ಮಕ್ಳು ಹುಟ್ಟಾಗ ಅದ್ ಬೇರೆ ತರಾನೇ ಕಾಂಬಿನೇಷನ್, ಅವರೆಲ್ಲ ಅಡ್ಗೆ ಮನೆಗೆ ಬರಲ್ಲ. ಸೊ ಎಲ್ಲಾರ್ಗೂ ಬರಲ್ಲ ಅಂತ ಅಲ್ಲ, ಜಾಸ್ತಿ ಈ ಹೆಣ್ಮಕ್ಳು ಇಬ್ಬರು ಹೆಣ್ಮಕ್ಳು ಹುಟ್ಟಿರ್ತಾರಲ್ಲ ಅಂತ ಮನೇಲಿ ಹಿಂಗೆ ಸೇರ್ಕೊಂಡ್ಬಿಟ್ರೆ ಬರೀ ಮಾತಾಡೋದು, ಹರಟೆ ಹೊಡಿಯೋದು, ಆ ಕೆಲ್ಸ ಮಾಡೋದು, ಕಿಚನ್ ಅಲ್ಲಿ ಇದನ್ ಸರಿ ಮಾಡು, ಅದನ್ ಸರಿ ಮಾಡು, ಸೊ ಬರೀ ಇದೇ ಆಗೋಗುತ್ತೆ. ಅಂಡ್ ನಾನು ಕೂಡ ಹಿಂದೆಗಡೆ ಬ್ರೆಡ್ ರೋಸ್ಟ್ ಮಾಡ್ತಾ ಇದ್ದೆ. ಇದ್ರ ಜೊತೆಗೆ ಆಮ್ಲೆಟ್ ಕೂಡ ನಾನು ಹಾಕ್ತಾ ಇದ್ದೆ. ಆಮ್ಲೆಟ್ ನಾನು ಪೆಪ್ಪರ್ ಪೌಡರ್ ಹಾಕ್ತೀನಿ, ಇಲ್ಲ ಅಂದ್ರೆ ಚಿಲ್ಲಿ ಪೌಡರ್, ಇಲ್ಲ ಅಂದ್ರೆ ಉಪ್ಪು ಹಾಕ್ತೀನಿ. ಸೊ ಈ ರೀತಿ ಮಾಡೋದು.
ಸೊ ಫ್ರೆಂಡ್ಸ್, ಬ್ರೆಡ್ಡು ಆಮ್ಲೆಟ್ಟು ಮತ್ತು ಅಪ್ಪಂಗೆ ಉಪ್ಮಾ ಮಾಡ್ತಾ ಇದ್ದೀವಿ. ಸೊ ನಮ್ಗೆ ತುಂಬ ದಿನ ಆಯಿತು ಬ್ರೆಡ್ಡು ಆಮ್ಲೆಟ್ ತಿಂದಲೆ. ಲಾಸ್ಟ್ ಲಾಸ್ಟ್ ಒಂದು ಟೂ ವೀಕ್ಸ್ ಆಗೋಯ್ತು ಬ್ರೆಡ್ ಆಮ್ಲೆಟೇ ತಿಂದಿಲ್ಲ.
ఒలుచుకో, ఇట్లానే వస్తుంది.
ಸೊ ಫಿಲಮಿಗೆ ಬೇರೆ ಹೋಗಬೇಕು ಅಂತ ಅಂದ್ಕೊತಾ ಇದ್ದೀವಿ ದೇವರಾಗೆ.
రషి పెట్టు,
ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಇದೆ. ಸೊ ಯಾವ ಶೋಗೆ ಅಂತ ಗೊತ್ತಿಲ್ಲ, ಬಟ್ ಹೋಗಿ ನೋಡ್ಕೊಂಡು ಬರೋಣ ಅಂತ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
అట్లాగేసుకో. ఇద్దా బాదామి
ಗೊತ್ತಿಲ್ಲ, ಹೋಗಿ ನೋಡಬೇಕು. ತೆಲುಗು ಎಸ್ ಮಾಲ್ಗೆ ಹೋಗೋಣ, ಐನಾಕ್ಸ್ಗೆ ಅಂತ ಅಂದ್ಕೊಂಡಿದ್ದೀವಿ.
నాకు ఎక్కువ ఎక్కువ వస్తుంది.
నీళ్ళ
ತುಮಕೂರಲ್ಲಿ ಜೈ ಭಾರತ್ ಮತ್ತು ಐನಾಕ್ಸಲ್ಲಿದೆ. ಸೊ ಐನಾಕ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು.
కదా.
మీద అది వేసుకొని
ಹ್ಞೂ నువ్వు తింటావా పారేలా లషి?
హాట్ బాక్స్లోకి వేసి పెట్టు.
నేను ఇప్పించుకుంటానంతే. ఎత్తుకో, చైర్ మీద కూర్చో ఇక.
ಅಕ್ಕ ನೀರ್ಸ್ ಎಲ್ಲ ತಗೊಂಬಂದ.
ನಿಂದು ಬಿಟ್ಕೋ. ಸೊ ಮಳೆ ಬರ್ತಿದೆ ನೋಡಿ ಬೆಳ್ ಬೆಳಿಗ್ಗೆನೆ. ನಮ್ಮ ಡಿಂಕುಗೆ ಸ್ನಾನ ಮಾಡಿಸ್ಬೇಕೀಗ. ಆ ಕಲರ್ ಎಲ್ಲ ಆಗಿದೆಯಲ್ಲ, ಸ್ನಾನ ಮಾಡಿಸ್ತಾ ಮಾಡಿಸ್ತಾ ಹೊರಟೋಗುತ್ತೆ. ಆ ಕಲರ್ ಹೊಡೆದು ಹೊಡೆದು ಹಂಗಾಗಿದೆ, ಎಲ್ಲೋ ಕಲರು. ಸೊ ಮಕ್ಕಳು ಮತ್ತು ಅಪ್ಪ ಎಲ್ಲ ಎಗ್ಸ್ ತರಕ್ಕೆ ಹೋಗಿದ್ದಾರೆ ಎ ಪಿ ಎಮ್ ಸಿಗೆ, ಮೂರು ಡಜನು. ಇಲ್ಲೆಲ್ಲ ತಂದರೆ ಸ್ವಲ್ಪ ಜಾಸ್ತಿ ರೇಟ್ ಅಲ್ವಾ, ಅಲ್ಲೆಲ್ಲ ಹೋಲ್ಸೇಲಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ. ಎಷ್ಟು ಬಂದಿದೆ ನೋಡಿ ಮಳೆ ಆಗಲೇ.
ಅಂಡ್ ನೋಡಿ ಈ ತರ ಜೋಡ್ಸಿದ್ದಾಯ್ತು. ಆ ಗ್ಲಾಸ್ ಜಾರ್ಸ್ ಇನ್ನೊಂದ್ ಎಕ್ಸ್ಟ್ರಾ ಇತ್ತಲ್ಲ ದಪ್ಪದ್ದು, ಸೊ ಅದನ್ನು ಕೂಡ ಜೋಡ್ಸಿದ್ವಿ. ನಮ್ಮ ಮೇಲ್ಗಡೆ ಒಂಚೂರ್ ಪ್ಲಾಸ್ಟಿಕ್ ಇದೆ, ಸೊ ಅದು ನಿಧಾನಕ್ಕೆ ತೆಗಿಯೋಣ ಅಂತ. ಪ್ಲಾಸ್ಟಿಕ್ ಅಂದ್ರೆ ಕೆಲವೊಂದ್ ಸಿಲಿಕಾನ್ ಕೂಡ ಇದೆ, ಸೊ ಪ್ಲಾಸ್ಟಿಕ್ ಇರೋದ್ ಮಾತ್ರ ತೆಗೆದ್ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಆ ತಗೊಂಬರೋಣ ಇನ್ನಷ್ಟು ಐಟಮ್ಸ್. ಅವಾಗ ಫುಲ್ ಆಫ್ ಗ್ಲಾಸ್ ಜಾರ್ಸೇ ಆಗ್ಬಿಡುತ್ತೆ. ಆ ಹೆಲ್ತ್ಗೂ ಒಳ್ಳೇದು ಮತ್ತೆ ನೋಡೋದಕ್ಕೂ ಕೂಡ ಲುಕ್ ಆಗಿರುತ್ತೆ ಸ್ಟೈಲಿಶ್ ಆಗಿ. ಇನ್ನು ಸರಿ, ನಾಳೆ ಬೆಳಗ್ಗೆ ತಿಂಡಿಗೆ ಏನು ಮತ್ತೆ ಯೋಚನೆ ಮಾಡ್ಬೇಕು ಅಲ್ವಾ, ಮತ್ತೆ ಏನ್ ಮಾಡೋದು ಇಷ್ಟ್ ಜನಕ್ಕೆ ಅಂದ್ಬಿಟ್ಟು ಸರಿ ದೋಸೆ ನೆನಾಕೋಣ ಅಂದ್ಬಿಟ್ಟು ನೆನಾಕ್ತಾ ಇದ್ದೆ. ಸೊ ಮೂವಿಗೆ ಹೋಗ್ಬೇಕಿತ್ತು. ಸೊ ಮೂವಿಗೆ ಹೋಗಿ ಬಂದ್ಮೇಲೆ ರುಬ್ಬಿದ್ರೆ ಆಯ್ತು, ಚೆನ್ನಾಗಿ ಅಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ಅಕ್ಕಿ, ಉದ್ದಿನ ಬೇಳೆ, ಕಡಲೆ ಬೇಳೆ, ಮೆಂತ್ಯ, ಅವಲಕ್ಕಿ ಇಷ್ಟೇ ಯೂಸ್ ಮಾಡೋದು. ಇವಾಗ ಅಕ್ಕಿ ನಾಲ್ಕ್ ಲೋಟ ಅಂದ್ರೆ ಉದ್ದಿನ ಬೇಳೆ ಒಂದ್ ಲೋಟ, ಮೆಂತ್ಯ ಒಂದ್ ಎರಡ್ ಟೇಬಲ್ ಸ್ಪೂನು, ಅವಲಕ್ಕಿ ಅರ್ಧ ಲೋಟ, ಮತ್ತೆ ಅರ್ಧ ಲೋಟ ಕಡಲೆಬೇಳೆ, ಅವಲ ಅವಲಕ್ಕಿ ಮುಕ್ಕಾಲ್ ಲೋಟ ತಗೋತೀನಿ ಅದೇ ಸೇಮ್ ಲೋಟದಲ್ಲಿ. ಸೊ ಈ ರೀತಿ ಮೆಜರ್ಮೆಂಟ್ಸ್ ಅಲ್ಲಿ ದೋಸೆ ಮಾಡಿದ್ರೆ ತುಂಬಾ ಕ್ರಿಸ್ಪಿ ಬರುತ್ತೆ, ಮತ್ತೆ ಸಾಫ್ಟ್ ಆಗಿ ಕೂಡ ಇರುತ್ತೆ, ಟೇಸ್ಟ್ ಆಗಿ ಕೂಡ ಇರುತ್ತೆ. ಇನ್ನು ಅಪ್ಪ ಎ ಪಿ ಎಂ ಸಿಗೆ ಹೋಗಿ ಒಂದ್ ಮೂರ್ ಡಜನ್ ಆ ಮೊಟ್ಟೆ ತಂದಿದ್ರು. ಸೊ ಅಲ್ಲಿ ಹೋದ್ರೆ ಸ್ವಲ್ಪ ನಮ್ಗೆ ಹೋಲ್ಸೇಲ್ ಅಲ್ಲಿ ಕಡಿಮೆ ಸಿಗುತ್ತೆ. ಇಲ್ಲಿಲ್ಲೇ ಹತ್ತತ್ರ ತಗೊಂಡಾಗ ಆರೂವರೆ ರೂಪಾಯಿ ಹೇಳ್ತಾರೆ ಒಂದೊಂದ್ ಮೊಟ್ಟೆ, ಅಂದ್ರೆ ತುಂಬಾನೇ ಕಾಸ್ಟ್ಲಿ ಆಗೋಯ್ತು. ಅಲ್ಲಿ ಅಟ್ಲೀಸ್ಟ್ ಒಂದ್ ರೂಪಾಯಿ ಕಡಿಮೆ ಇರುತ್ತೆ. ಸರಿ, ಮನೆ ಹತ್ರನೇ ಎ ಪಿ ಎಂ ಸಿ ಇರೋದು, ಹಂಗಾಗಿ ಎಲ್ಲ ಜೋಡಿಸ್ತಾ ಇದ್ದೆ. ಈ box, egg storage box Flipkart ಅಲ್ಲಿ ತಗೊಂಡಿದ್ದು.
ಒಂದ್ ಮೂರ್ ಡಜನ್ ಆರಾಮಾಗಿ ಸೇರುತ್ತೆ. ಬಟ್ ತುಂಬಾ ಎಗ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಅದೆಲ್ಲ, ತುಂಬಾ ದೊಡ್ಡ ದೊಡ್ಡ ಸೈಜ್ ಇತ್ತು. ಹಂಗಾಗಿ ನನ್ಗೆ ಅಷ್ಟು ಇಡಿಸ್ಲಿಲ್ಲ. ಸೊ ಒಂದ್ ಮೀಡಿಯಮ್ದಾದ್ರೆ ಇಡ್ಸುತ್ತೆ. ಇವೆಲ್ಲ ಸ್ವಲ್ಪ ಎಗ್ಗೆಲ್ಲ ದೊಡ್ಡ ದೊಡ್ಡದಿತ್ತು. ಹಂಗಾಗಿ ಸರಿ ನಮ್ ಉಳ್ದಿದ್ದೆಲ್ಲ ಸರಿ ಫ್ರಿಡ್ಜ್ ಅಲ್ಲಿ ಇನ್ನೊಂದು ಎಗ್ ಟ್ರೇ ಇರುತ್ತಲ್ಲ ಅದ್ರಲ್ಲಿ ಇಡೋಣ ಅಂದ್ಬಿಟ್ಟು ಅನ್ಕೊಂಡೆ. ಅಂಡ್ ತುಂಬಾ ಶೆಕೆ ಬೇರೆ ಆಗ್ತಾ ಇತ್ತು. ಸರಿ ಒಂದ್ ಸ್ವಲ್ಪ ಶುಗರು ಮತ್ತೆ ಸಾಲ್ಟ್ ಮಿಕ್ಸ್ ಮಾಡ್ಬಿಟ್ಟು ಲೆಮನ್ ಜ್ಯೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಸೊ ಸಂಡೇ ಅಂತ ಅಂದ್ರೆ ಸಾಕು, ಏನಾದ್ರೂ ಒಂದ್ ಈ ತರ ಮಾಡ್ತಾನೆ ಇರ್ತೀವಿ. ಮಧ್ಯದಲ್ಲಿ ಜ್ಯೂಸು, ಟೀ, ಕಾಫಿ ಜಾಸ್ತಿ ಆಗೋಗ್ಬಿಡುತ್ತೆ ಸಂಡೇ. ಇನ್ನ ಉಳ್ದಿದ್ ವೀಕ್ ಡೇಸ್ ಅಲ್ಲಿ ಈ ತರ ಎಲ್ಲ ತಿನ್ನಕ್ಕೆ ಕುಡಿಯಕ್ಕೆ ಟೈಮ್ ಕೂಡ ಇರಲ್ಲ ಅಲ್ವಾ. ಹಾಗಾಗಿ ಸರಿ ತಂಗಿ ಹೇಗೋ ಮಟನ್ ಬಿರಿಯಾನಿ ಮಾಡ್ತಾ ಇದ್ಲು. ಸರಿ ನಾನ್ ಮಟನ್ ತಿನ್ನಲ್ಲ, ಚಿಕನ್ ಕೂಡ ನನಗ್ ಬೇಡ ಅಂತಾನೆ ಅನ್ಸ್ತಾ ಇತ್ತು. ನಾನು ಪೊಂಗಲ್ ಮಾಡ್ಕೊಂಡೆ, ಚಟ್ನಿ ಇತ್ತಲ್ಲ ಬೆಳಗ್ಗೆ, ಅದಕ್ಕೆ ಪೊಂಗಲ್ ಮಾಡಿದ್ರೆ ಖಾರ ಪೊಂಗಲ್ ಚೆನ್ನಾಗಿರುತ್ತೆ ಅಂತ ನಾನು ಒಬ್ಳಿಗೆ ಖಾರ ಪೊಂಗಲ್ ಮಾಡ್ಕೊಂಡೆ. ಸೊ ಇನ್ನ ನನ್ನ ತಂಗಿ ಅಲ್ಲಿ ಮಟನ್ ದಮ್ ಬಿರಿಯಾನಿ ಮಾಡ್ತಾ ಇದ್ಲು. ಸರಿ ಅದಕ್ಕೂ ಮುಂಚೆ ಒಂದು ಲೆಮನ್ ಜ್ಯೂಸ್ ಮಾಡ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಅಂತ ಮಾಡ್ತಾ ಇದ್ದೆ. ಈ ಹೋಟೆಲ್ ಅಲ್ಲಿ ಕೊಡ್ತಾರಲ್ಲ ನಿಮ್ ಲೆಮನ್ ಜ್ಯೂಸ್ ಮತ್ತೆ ಅದಕ್ಕೆ ನಿಂಬೆಹಣ್ಣು ಕಟ್ ಮಾಡ್ಬಿಟ್ಟು ಗ್ಲಾಸ್ ಮೇಲೆ ಇಡ್ತಾರಲ್ಲ, ಆ ತರ ಮಾಡ್ತಾ ಇದ್ದೆ ನಾನು ಕೂಡ, ಸ್ವಲ್ಪ ಹೋಟೆಲ್ ಸ್ಟೈಲ್ ರೆಸ್ಟೋರೆಂಟ್ ಸ್ಟೈಲ್ ಬರ್ಲಿ ಅಂತ. ಸೊ ಮನೇಲಿದ್ರೆ ಈ ತರ ಏನಾದ್ರೂ ಕ್ರಿಯೇಟಿವ್ ಆಗಿ ಮಾಡೋದಕ್ಕೆಲ್ಲಾನು ಟೈಮ್ ಇರುತ್ತೆ. ಸೊ ಆಫೀಸ್ಗೆ ಹೋದ್ರೆ ಕೆಲ್ಸ ಇದ್ರೆ ಏನ್ ಮಾಡೋದಿಕ್ಕೂ ಟೈಮ್ ಇರಲ್ಲ. ಸರಿ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂಡ್ ಮಕ್ಳು ಕೂಡ ಅವ್ರಿಗೂ ಒಂಥರ ಅದೇ ಫೀಲ್ ಬರುತ್ತೆ, ಪ ರೆಸ್ಟೋರೆಂಟ್ ತರಾನೇ ಇದೆ ಅಂತ. ಸೊ ಅವರು ಒಂದೇನೋ ಕುಡಿಯಕ್ಕೆ ಒಂಥರ ನಮಗೂ ಖುಷಿ ಅಲ್ವಾ, ಹಾಗಾಗಿ. ಸೊ ಮುಗೀತು ಇನ್ನ. ಸೊ ಈ ತರ ಕಾಣಿಸ್ತಿದೆ ನೋಡಿ, ಎಷ್ಟು ಕ್ಯೂಟ್ ಆಗಿ ಎಷ್ಟು ಕಲರ್ಫುಲ್ ಆಗಿದೆ ಅಲ್ಲ ನೋಡೋದಿಕ್ಕೆ. ಸರಿ ಇದನ್ನ ಒಂದ್ ಗ್ಲಾಸ್ ಕುಡಿದ್ಬಿಟ್ಟು ಇನ್ನ ನಾವು ಆ ಊಟ ಮಾಡಿ ಸೊ ರೆಡಿಯಾಗಿ ಹೊರಡ್ಬೇಕು. ಸೊ ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ತೋರಿಸ್ತೀನಿ, ಶಾಪಿಂಗ್ ಮಾಡೋದು ಮತ್ತೆ ಮೂವಿಗೆ ಹೋಗೋದು. ಸೊ ಇನ್ನು ಸುಮಾರು ಆಚೆ ಎಲ್ಲ ತಿರುಗೋದೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ ನಲ್ಲಿ ತೋರಿಸ್ತೀನಿ. ಸೊ ನನ್ ಕೂಡ ಪೊಂಗಲ್ ಆಯ್ತಲ್ಲ ಬೇಗ, ಸರಿ ಅಷ್ಟೊತ್ತಿಗೆ ನಾನ್ ತಿಂದ್ಬಿಟ್ಟು ಮಕ್ಳಿಗೆ ಮಟನ್ ತಿನ್ಸೋಣ ಅಂದ್ಬಿಟ್ಟು ಮೊದ್ಲು ನಾನ್ ತಿಂದ್ಬಿಡ್ತಾ ಇದ್ದೆ. ಇಲ್ಲಾಂದ್ರೆ ನಾನು ಮಕ್ಳು ಇಬ್ರು ಒಟ್ಟಿಗೆ ಅಂದ್ರೆ ಅವರು ನಾನ್ ವೆಜ್ ಎಲ್ಲ ತಿನ್ನೋದಿಕ್ಕೆ ಬರಲ್ಲ. ಸೊ ಹಾಗಾಗಿ ಮೊದ್ಲು ನಾನ್ ತಿಂದ್ಬಿಡ್ತಾ ಇದ್ದೆ.
ನಮ್ಮ ಡಿಂಕು ಮಟನ್ ಊಟ ಮಾಡ್ತಾವನೆ. ಹೊಟ್ಟೆ ಹಶ್ವಾಗ್ಬಿಟ್ಟೈತೆ ಅವನಿಗೆ, ಆಗಲೇ ಸ್ಮೆಲ್ಲಿಗೇನೆ ಫುಲ್ ಓಡಾಡ್ತಿದ್ದ ಮನೆ ಮನೇಲಿ. ಡಿಂಕು.